ಇಲ್ಲೆಲ್ಲೋ ತೊಟ್ಟಿ ಕೂತೆ ಕಣಪ್ಪ, ಮಳೆ ಬಂದಾಗ ಎಲ್ಲಂತ ಕಾಣಿಸಲ್ಲ. ಅಲ್ಲಿ ಒಳಗಿಂದ ನೋಡಿದ್ರೆ ಹಂಗೆ ಬೆಳಕು ಕಾಣಿಸುತ್ತೆ. ಇಲ್ಲೆಲ್ಲೋ ಐತೆ. ನಾನು ಮುಚ್ಚಿ ಹೋಗೋಣ, ಮಳೆ ಬಂದರೆ ಸೋರುತ್ತೆ ಅಂತ ಹೇಳಿ ಅದಕ್ಕೆ ನೋಡ್ತಾ ಇದ್ದೀನಿ, ಸಿಗ್ತಾಯಿಲ್ಲ ಅವಾಗಿಂದಲೂ. ಹ್ಞೂ ಸುಮ್ಮನೆ ಒಂದು ಟಾರ್ಪಲ್ ತಂದು ಹಾಕ್ಬಿಡ್ಬೇಕು. ಒಂದು ಟಾರ್ಪಲ್ ತಂದು ಹಾಕಿರತ್ತ ವಾಸಿ ಆತ್ತ. ಒಂದು ಟಾರ್ಪಲ್ ತಂದು ಹಾಕ್ಬೇಕು ಸುಮ್ಮನೆ. ಒಂದು ಟಾರ್ಪಲ್ ತಂದು ಹಾಕಿದರೆ ಯಾವುದೂ ಇರಲ್ಲ. ಮನೆ ಸೋರಿರೆ ಮಳೆಗಾಲದಾಗೆ ಸವಾಸಲ್ಲ. ಹ್ಞೂ ರಾತ್ರಿ ಟೈಮ್ನಾಗ ಏನೋ ಸೋರಿರೆ ಅಂದ್ರೆ ನಿದ್ದೆ ಮಾಡೋ ಟೈಮ್ನಾಗೆ ಮಳೆ ಏನಾದ್ರೂ ಮನೆ ಸೋರ್ಬಿಟ್ರೆ ಒಂಥರ ಚಿಂತೆ ಆದಂಗೆ ಆಗುತ್ತೆ. ಮನಿಕೆ ಮಕ್ಕೆ ನಿದ್ದೆನೇ ಬರಲ್ಲ. ಹ್ಞೂ ಒಂಥರ ಅಪ್ಪ ಮಳೆಗಾಲದಾಗೆ ಮನೆ ಇರಬೇಕು ಅನ್ಸುತ್ತೆ. ಹ್ಞೂ ಏನು ಮಾಡಿದ್ರೆ ಏನಕ್ಕೆ ಬಂದಂಗೆ ಮನುಷ್ಯನಿಗೆ ಒಂದು ಗೂಡಿರಬೇಕು, ನೆಮ್ಮದಿಯಾಗಿ ಮನಿಕೆ ಮಕ್ಕೆ ಅಮ್ಮಂಗೆ ಆಗುತ್ತೆ. ಹ್ಞೂ ಇಲ್ಲೆಲ್ಲ ಸೋರುತ್ತೆ. ನಾನೊಂದು ಚೀಲ ಗೀಲ ಹಾಕಿ ಏನಾದರೂ ಮುಚ್ಚೋಗೋಣ ಅಂತ ಬಂದೆ.
ಅಲ್ಲ ಬಾಯಿಲಿ, ನಿನ್ಗೆ ಹೇಳಿದ್ರೆ ಅರ್ಥ ಆಗಲ್ಲ. ಹಾಂ, ಯಾಕೆ ಕೇಳ್ತಾರೆ ಅಂತೇಳಿ ಅರ್ಥ ಮಾಡ್ಕ.
ಯಾಕ ನಮ್ಮ ತಾರು ಹಿಂಗೆ ಬೈತಾ ಇದ್ದಾಳಲ್ಲ? ಹಾಂ, ಯಾಕೆ ವಿಜಿನ್ ಬೈತಾ ಇದ್ದಾಳೆ? ಯಾಕೆ ಯಾಕೆ ಯಾಕೆ? ಹ್ಞೂ ಗಂಡ ಹೆಂಡ್ತಿ ಏನಾದರೂ ಇರ್ತಾವಲ್ಲ, ಏನೋ ಮಾತಾಡೋಕೆ ಬಂದಿದ್ದಾರೆ. ಹೆಂಗೋ ನಾನು ಇಲ್ಲಿ ಮೇಲೆ ಇದ್ದೀನಿ ಅಂತ ಅವ್ರಿಗೇನು ಗೊತ್ತಾಗೋದು ಬೇಡ. ಏನು ಮಾತಾಡ್ತಾರೋ ಮಾತಾಡ್ಕೊಂಬ್ಲೇಳು. ಹ್ಞೂ ಗಂಡ ಹೆಂಡ್ತಿ ಅಂದಮೇಲೆ ಇರ್ತಾವ ಸಮಸ್ಯೆಗಳು.
ಅಲ್ಲ, ಯಾಕೆ ಕೆಲ್ಸಕ್ಕೆ ಹೋಗ್ಬೇಡ ಅಂತ ಹೇಳ್ತಾ ಇದೀಯ ನೀನು? ಹಾಂ, ಕೆಲ್ಸಕ್ಕೆ ಹೋಗ್ದಂಗೆ ಮನೆಯಾಗಿದ್ರೆ ಆಗುತ್ತೆ. ನೀನು ಅಮ್ಮ ಇದ್ದೀರಲ್ಲ, ಮಾತಾಡ್ರಿ. ಹ್ಞೂ ನೀನು ಅಮ್ಮ ಇಬ್ಬರು ಮಾತಾಡಿ ನಮ್ಮ ಅಣ್ಣನ ಹೆಸ್ರಿಗೆ ಮಾಡಿಸ್ಕೊಳ್ರಿ. ಮಾಡಿಸ್ಕೊಂಡ್ಮೇಲೆ ನಾನೆಲ್ಲ ಮಾರಿಸ್ತೀನಿ ಅವನ್ತಾಗೆ. ಅವನಿಗೆ ಗೊತ್ತಾಗಲ್ಲ, ನಾನೆಲ್ಲ ಹೇಳ್ತೀನಿ, ಅಣ್ಣ ನಾನು ಮಾರಿಸ್ತೀನಿ ಬೇಡ ಅಂತ ಹೇಳಿ ಎಲ್ಲ ಮಾರಿಸ್ಬಿಟ್ಟು ಎಲ್ಲ ದುಡ್ಡು ತಗೊಂಡು ನಾವೇನಾದರೂ ಬಿಸ್ನೆಸ್ ಮಾಡೋಕ್ಕಾಗುತ್ತೆ.
ಅರೆ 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 ಅರೆ, ಏನೋ ಆಸ್ತಿ ವಿಚಾರ ಮಾತಾಡ್ತಾ ಇದ್ದಾರೆ. ಹ್ಞೂ ಇವಾಗ ಕೇಳ್ಬೇಕು ಹೇಳು. ರಾತ್ರಿ ಇನ್ನೇನು ಟೈಮ್ ಆಯಿತು ಅಂತೇಳಿ ಸುಮ್ಮನಾದರು. ಯಾಕಂದರೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿತ್ತು ಹ್ಞೂ ಮಂತಿ ಮಾವ. ಅದಕ್ಕೆ ನಮ್ಮಮ್ಮ ರಾತ್ರಿ ಕೇಳೋದು ಬೇಡ ಅಂತ ಸುಮ್ಮನಾಗ್ಬಿಡ್ತು. ರಾತ್ರಿ ಕೋಳಿ ಸಾರು ಉಂಡು ಸುಮ್ಮನೆ ಬಿಟ್ರು. ಇವಾಗ ಆಸ್ತಿ ಕೇಳೋ ವಿಚಾರ ಮಾತಾಡ್ತಾ ಇದ್ದಾರೆ. ಹ್ಞೂ ಅದನ್ನೇನೋ ಏನೋ ಮಾತಾಡ್ತಾ ಇದ್ದಾರಲ್ಲ, ಯಾತೋ ನಾವಿಬ್ಬರು ಅಂತೇಳಿ ಏನೋ ಮಾತಾಡ್ತಾ ಇದ್ದಾರೆ. ತಡಿಯಲ್ಲ ಕೇಳಿಸ್ಕೊಂಬನ, ಏನೋ ಮಾತಾಡ್ತಾ ಇದ್ದಾರೆ ಇವರು.
ನೀವಿದ್ರೆ ವಾಸಿ. ಹಾಂ, ಅದು ಹೆಂಗೋ ಮಾತಾಡ್ತೀರಾ ಅಂತೇಳಿ. ಇವಾಗ ಇನ್ನೇನು ಅವ್ರು ಊಟ ಮಾಡಿ ಹೊರಡ್ತಾರೆ. ಹಾಂ, ರಾತ್ರಿಗೆ ಇನ್ನೇನು ಚಿಕನ್ ಸಾಂಬಾರು ಐತಲ್ಲ, ಅದಕ್ಕೇ ಅನ್ನ ಮುದ್ದೆ ಮಾಡ್ತೀವಿ ಈಗ. ಊಟ ಮಾಡಿ ಹೋಗ್ತಾರೆ. ಊಟ ಮಾಡಿ ಹೋಗ್ಬೇಕಾದ್ರೆ ನಾವಿವಾಗ ಕೇಳಬೇಕು. ಹ್ಞೂ ಕೇಳಿ ನಮಗೆ ಆಸ್ತಿ ಮಾಡಿಸ್ರಿ ಅಂತ ಹೇಳಿ ನಮ್ಮ ಭಾವನ್ಗೆ ಹೇಳ್ಕೊಟ್ಟಿದ್ದೀವಲ್ಲ, ಹೇಳಿದ್ರೆ ನಮ್ಮ ಅತ್ತೆ ಮಾತಾಡುತ್ತೆ. ಹ್ಞೂ ಏನಾದರೂ ಮಾಡಿ ಅವ್ರಿಗೊಂದು ಒಂದು ಏನು ಸಿಗಬಾರ್ದು. ಹ್ಞೂ ಎಲ್ಲ ನಾವು ಹತ್ತು ಎಕರೆ ಆಸ್ತಿನೂ ನಾವೇ ಎಲ್ಲ ಬರೋ ಥರ ಮಾಡ್ಕೊಬಿಟ್ಟು ನಾವು ಹೆಂಗೋ ಅದನ್ನು ಮಾರ್ಕೊಂಡು ನಮ್ಗೆ ಇನ್ನೇನಿಲ್ಲ. ನಮ್ಮ ಮನೆಗೂ ನಮ್ಮ ನಮ್ಮ ತವ್ರ ಮನೆಗೂ ಏನು ಆಸ್ತಿ ಇಲ್ಲ ಬಿಡಪ್ಪ, ಅಲ್ಲ ಆಸ್ತಿ ಐತೆ ಅನ್ನೋಕ್ಕೆ ನಿಂದು ಇಲ್ಲೂ ಏನೂ ಇಲ್ಲ. ಅದಕ್ಕೇನೆ ಸಿಕ್ಕಿದೆ ಚಾನ್ಸ್. ತಿಳುವಳಿಕೆ ಇಲ್ಲ ಅವಳಿಗೆ. ಹ್ಞೂ ಇದಕ್ಕೂ ಗೊತ್ತಾಗಲ್ಲ ನಿಮ್ಮ ಅಣ್ಣನಿಗೆ, ಸುಮ್ಮನೆ ಬೇರೆ ಬಿಲ್ಡಪ್ ಅಷ್ಟೇ. ಹ್ಞೂ ನಿಮ್ಮ ಅಣ್ಣನಿಗೂ ಗೊತ್ತಾಗಲ್ಲ. ಸ್ವಲ್ಪ ಇದನ್ನು ಆಸ್ತಿ ಏನಾದರೂ ನಾವೆಲ್ಲ ಮಾರಿಬಿಟ್ಟು ಸ್ವಲ್ಪ ಮನೆಗಿನ ಏನಾದರೂ ಮಾಡ್ಕೊಂಡು ನಾವು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು. ಒಂದು ಬಟ್ಟೆ ಅಂಗಡಿನೋ ಇಲ್ಲ ಅಂತಂದರೆ ಒಟ್ಟಿನಲ್ಲಿ ಚೆನ್ನಾಗಿ ವ್ಯಾಪಾರ ಆಗ ಅಂಥದ್ದು ಯಾರೂ ಮಾಡಿರಬಾರ್ದು. ಆ ರೀತಿ ಹೊಸ ಹೊಸದು ಏನಾದ್ರೂ ಪ್ರಯತ್ನ ಪಟ್ಟು ಏನಾದರೂ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ನಾವು. ಹ್ಞೂ ಇಬ್ರು ಏನಾದರೂ ಒಡವೆ ಅಂಗಡಿ ಮಾಡ್ಬೋದು.
ಒಡವೆ ಅಂಗಡಿ ಮಾಡೋಕ್ಕಂತೂ ಆಗಲ್ಲ. ಒಡವೆ ಅಂಗಡಿ ಇನ್ನೆಲ್ಲಿ ಮಾಡ್ತೀಯ? ಒಡವೆ ಅಂಗಡಿ ಎಲ್ಲ ಆಗುತ್ತೆ ಮಾಡೋಕೆ ನಮ್ಮ ಕೈಲಿ? ಅಷ್ಟು ದುಡ್ಡಿಗೆಲ್ಲ ಎಲ್ಲ ಆಗಲ್ಲ. ಒಂದಿಷ್ಟು ಮನೆಗೇನೆ ಕಟ್ಕೊಂಡು ಅದೇ ಏನಾದರೂ ಬಟ್ಟೆ ಅಂಗಡಿನೋ ಏನಾದ್ರೂ ಪಾತ್ರೆ ಅಂಗಡಿನೋ ಏನಾದರೂ ಮಾಡ್ಬೇಕಷ್ಟೇ.
ಅದೇ ಬಟ್ಟೆ ಅಂಗಡಿ ಮಾಡ್ಬೋದು. ಬಟ್ಟೆ ಆದರೆ ಉಳಿಯಲ್ಲ ಕೊಳಿಯಲ್ಲ ಅಂಥದ್ದು ಮಾಡಬೇಕು. ಹ್ಞೂ ಒಳ್ಳೆ ಚೆನ್ನಾಗೆಲ್ಲನ ಬ್ರ್ಯಾಂಡೆಡ್ ಬಟ್ಟೆಗಳು ಸಿಗೋ ಥರ ಮಾಡಿ ಚೆನ್ನಾಗಿ ಬಿಸ್ನೆಸ್ ಮಾಡಬೇಕು. ಹ್ಞೂ ನಿಮ್ಮ ಅಣ್ಣನಿಗೂ ಗೊತ್ತಾಗಲ್ಲ, ಅದಕ್ಕೇ ನಾವು ಏನಾದರೂ ಮಾಡಿ ಇವಾಗೆಲ್ಲನ ಆ ಆಸ್ತಿನ ನಮ್ಮ ಕಡೆಗೆ ಪಡ್ಕೋಬೇಕು.
ನೋಡು, ಈ ನನ್ನ ಮಕ್ಕಳಿಗೆ ಇಷ್ಟು ಇರಬೇಡ. ಹ್ಞೂ ನಾನು ಒಳ್ಳೆಯವಳು ಅಂತ ತಿಳ್ಕೊಂಡಿದ್ದೆ, ನೀ ನನ್ನ ಮುಂದೆ ನೋಡು ಬಂದಿರೋಳು. ಹ್ಞೂ ಹೆಂಗೆ ಮಾಡ್ತಾ ಇದ್ದಾಳೆ. ಇನ್ಮೇಲಾದರೂ ನನ್ನ ಬುದ್ಧಿ ಕಲ್ತ್ಕೊಂಬಿಲ್ಲ ಅಂದರೆ ನನಗೂ ನನ್ನ ಹೆಂಡ್ತಿಗೆ ಅವ್ರು ಮೋಸ ಮಾಡಿಬಿಡ್ತಾರೆ. ಹ್ಞೂ ಎಂಥವಳೇನೇ ಆಗಲಿ ನನ್ನ ಹೆಂಡ್ತಿ ನನ್ನ ಹೆಂಡ್ತಿನೇ ಅವಳು. ಹ್ಞೂ ಇವ್ರು ಮಾತಾಡ್ತಾ ಇರೋದು ನಾನೆಲ್ಲ ಕೇಳಿಸ್ಕೊಂತಾ ಇದ್ದರೆ ಹೊಟ್ಟೆ ಉರ್ದು ಹೋಗ್ತೈತೆ. ಹ್ಞೂ ಸಿಟ್ಟು ಬರ್ತಾಯಿದೆ ನನಗೆ, ಸಿಟ್ಟು ನೆತ್ತಿಗೆ ಏರ್ತಾ ಇದೆ, ಅಷ್ಟು ಸಿಟ್ಟು ಬರ್ತೈತೆ. ನೋಡಿ ಎಂಥ ಪ್ಲಾನ್ ಮಾಡಿದ್ದಾರೆ. ಹ್ಞೂ ಅಲ್ಲ ನೋಡು, ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಎಂಥ ಪ್ಲಾನ್ ಮಾಡಿದ್ದಾರೆ ನೋಡಿ ಇವರು. ಹ್ಞೂ ನೋಡು ನೋಡು. ಹಾಂ ತಡಿ, ಇನ್ನೂ ಏನೇನು ಮಾತಾಡ್ತಾರೆಲ್ಲ ಕೇಳಿಸ್ಕೊಂತೀನಿ.
ಮತ್ತೆ ತಲಾಕ್ ಐದು ಐದು ಎಕರೆ ಅಂತೈತಿ. ಐದು ಎಕರೆನೂ ಬೇಡ, ಎಂಥದ್ದು ಬೇಡ. ಹ್ಞೂ ಅವಳಿಗೇನು ತಿಳುವಳಿಕೆ ಇಲ್ಲ, ಅವಳಿಗೇನು ಮಕ್ಕಳಾಗಲ್ಲ, ಮರಿ ಆಗಲ್ಲ, ಏನೂ ಆಗಲ್ಲ. ಹ್ಞೂ ಅದು ಸಣ್ಣ ಹುಡುಗಿ ಆದಂಗೆ ಆಗ್ಬಿಡುತ್ತೆ. ಅದಕ್ಕೆ ನೆಲ್ ಮಕ್ಕಳಾಗಲ್ಲ ಏನಿಲ್ಲ. ಇವಾಗ ನಾವೇನಾದರೂ ಮಾಡಿ ಇವ ಆಸ್ತಿ ಎಲ್ಲ ನಮ್ಮ ಕಡೆಗೆ ಮಾಡ್ಕೋಬೇಕು. ಹ್ಞೂ ನಿಮ್ಮ ಅಣ್ಣನ ಹೆಸ್ರಿಗೆ ಅವ್ರು ಮಾಡ್ಸೋದು ಅಳಿಯ ಅಂತೇಳಿ ನಿಮ್ಮ ಅಣ್ಣನ ಹೆಸ್ರಿಗೆ ಮಾಡಿಸ್ತಾರೆ ಅಳಿಯ ಅಂತೇಳಿ. ಆವಾಗ ನಾವು ನಿಮ್ಮ ನನ್ನ ಹತ್ರ ನೀನು ಮಾತಾಡ್ಬಿಟ್ಟು ಅದನ್ನು ನೀನು ಏನಾದರೂ ಮಾಡಿ, ನಿಮ್ಮ ಅಣ್ಣಗೆ ಗೊತ್ತಾಗಲ್ಲ, ಸುಮ್ಮನೆ ಬರೀ ಬಿಲ್ಡಪ್ ಕೊಡ್ತಿರ್ತಾನೆ ಅಷ್ಟೇ. ಏ ಹಂಗೆ ಹಿಂಗೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತೇಳಿ ನಿಮ್ಮ ಅಣ್ಣ ಬರೀ ಬಿಲ್ಡಪ್ ಕೊಡ್ತಿರ್ತಾನೆ ಅಷ್ಟೇ. ಹ್ಞೂ ಅದಕ್ಕೆ ಅದನ್ನೆಲ್ಲ ಮಾರ್ಕೊಂಡು ಮುಂದುವರಿಯೋದು ನೋಡ್ಕೋಬೇಕು. ಅದಕ್ಕೆ ಇರು ಅಂತ ಹೇಳ್ತಿರೋದು, ಇವತ್ತೇನು ಡ್ಯೂಟಿಗೆ ಹೋಗಬೇಡ ಅಂತ. ಬರ್ರಿ, ಇಲ್ಲೇ ಇದ್ದೀರಾ ಅವ್ರು ಇವಾಗಮ್ಮ ಉಂಬಕ್ಕೆ ಕುಕ್ಕಂಡವ್ರಿ. ಉಂಬದಾಗ್ತಿದ್ದಂಗೆ ಕೇಳೋಣ. ಹ್ಞೂ ಉಂಬದಾಗ್ತಿದ್ದಂಗೆ ಕೇಳಬೇಕು. ಹ್ಞೂ ಇವ್ನು ಎಲ್ಗೋದ ಸಂಜು? ಎಲ್ಲಿ ಗೊತ್ತಾ ಗೊತ್ತಿಲ್ಲ. ಹ್ಞೂ ಅದು ಹೆಂಡ್ತಿ ಹಂಗೇನೆ ಇವಾಗ ಒಂದಿಟ್ಟು ತಲ್ಲೂಜಾದಂಗೆ ಆಡುತ್ತಾ ಭಾವ. ಹ್ಞೂ ಅವಳಂಗೇನೆ ಇವಾಗ ಹೇಳು, ಅದಕ್ಕೂ ಗೊತ್ತಾಗದೇ ಇಲ್ಲ ಕಾಣಂತೆ. ಹ್ಞೂ ಬರೀ ಬಿಲ್ಡಪ್ ಅಷ್ಟೇನೆ. ನಮ್ಮ ವಿಜಿ ಅಷ್ಟೇ, ನಾವು ಅವನಿಗೂ ಗೊತ್ತಾಗಲ್ಲ. ಇವಾಗ ಊಟ ಮಾಡ್ತಿದ್ದಂಗೆನೆ ಕೇಳೋಣ. ಹ್ಞೂ ಅವನಿಗೂ ಹೇಳ್ತೀನಿ ಬಾ ಪಾಪ ಕೇಳು ಅಂತ. ಕೇಳ್ತಾನೆ, ಯಾವ ಮಾಡಿಸ್ತೀರ ಏನೋ ಎತ್ತ ಅಂತೇಳಿ ಕೇಳೋದು. ಹ್ಞೂ ಕೇಳ್ಕೊಂಡು ಮಾಡಿಸ್ಕೊಂಬದು ಪಾಪ, ಮಾರ್ಕೊಂಡು ಏನೋ ಒಂದು ಮಾಡ್ಕೊಂಬದು ನೋಡ್ರಪ್ಪ ಮನೆ ಮಠನ ನೀವು.
ನಾನು ಅದನ್ನೇ ಅಮ್ಮ ಇವಾಗ ಡ್ಯೂಟಿಗೆ ಹೋಗ್ಬೇಕು, ನಾನು ಇವತ್ತು ಇಂಪಾರ್ಟೆಂಟು ಐತೆ ಕೆಲಸ, ಹೋಗಲೇಬೇಕು. ಹ್ಞೂ ಹೋಗ್ಲಿಲ್ಲ ಅಂದರೆ ಸುಮ್ಮನೆ ಯಾಕೆ ಸಮಸ್ಯೆಗಳು. ನೀನು ಇವಳು ಇರ್ತೀರಲ್ಲ, ಮಾತಾಡ್ರಿ. ಹ್ಞೂ ನೀವಿಬ್ಬರು ಮಾತಾಡ್ಕೊಂಡು ಅದೇನು ಅವ್ರ ಹತ್ರ ಮಾತಾಡ್ಕೇಳ್ರಿ. ಅಣ್ಣಗೆ ಹೇಳ್ರಿ, ಅಣ್ಣ ಕೇಳ್ತಾನಲ್ಲ.
ಹ್ಞೂ ಕೇಳ್ತಾನೆ ಬಿಡ, ಮತ್ತೆ ಹೋದ್ರು ಹೋಗ್ಲಿ, ಹೋಸಾರಿ ಇದ್ದೇನಾಗ್ಬೇಕಾಯ್ತು ಮಾತು ಕೇಳೋದಷ್ಟೇನೆ. ಅವ್ರೇನೇ ನಮಗೆ ಕೊಡಲ್ಲ, ಇನ್ಯಾರಿಗೂ ಕೊಡಲ್ಲ. ಹ್ಞೂ ಹ್ಞೂ ಸುಮ್ಮನೆ ಮಾರ್ಕೊಂಡು ಬುದ್ಧಿವಂತರಾಗೋದು ನೋಡಿ ಕೇಳ್ರಿ ಪಾಪ ಅಷ್ಟೇನೆ. ಹ್ಞೂ ಅವ್ರು ಇವಾಗ ನಮಗೆ ಬಿಟ್ಟರೆ ಇನ್ಯಾರಿಗೆ ಕೊಡಂಗಿದ್ದಾರೆ? ಇನ್ನು ಯಾವ ಹುಡುಗರಿಲ್ಲ ಏನಿಲ್ಲ. ಅದಕ್ಕೆ ಮತ್ತು ನಾವು ಮದುವೆ ಮಾಡ್ಕೊಂಡಿದ್ದು. ಹ್ಞೂ ಕೊಡಲಿಲ್ಲ ಅಂದ್ರೆ ಏನಿಲ್ಲ. ಹ್ಞೂ ನಾನು ಸರ್ ಸರಿಯಾಗಿ ಅಂದ್ಬಿಡ್ತೀನಿ, ನಿನ್ನ ಮಗಳನ್ನ ಯಾರು ಮದುವೆ ಆಗಾರ ಇದ್ರು ಅಂತ ಹೇಳಿ ಸರಿ ಹಬ್ಬ ಇದ್ಬಿಡ್ತೀನಿ. ಅದೇ ಮತ್ತೆ ಹ್ಞೂ ಮದುವೆ ಆಗಾರ ಯಾರಿದ್ರು ಹೋಗಿ ಹೋಗಿ ಇಂಥವ್ರಿಗೆ ಮದುವೆ ಮಾಡ್ಕೊಂಬಂದ್ವಲ್ಲ ಅಂತ ಏ ಕೊಡ್ತಾರೆ. ಹ್ಞೂ ಕೊಡ್ದ ಏನು ಅದೇ ಅಲ್ಲೇ ಮಾತಾಡೋರು ಮೇಲೆ ಕೊಟ್ಟೆ ಕೊಡ್ತಾರೆ. ಒಟ್ಟಿನಲ್ಲಿ ನಮ್ಮ ಬಾವ ಕೇಳಬೇಕಷ್ಟೇ. ಹ್ಞೂ ಆಸ್ತಿ ಬೇಕೇ ಬೇಕು ನಮಗೆ ಅಂತೇಳಿ ನಮ್ಮ ಬಾವ ಕೇಳಿದ್ರೆ ಕೊಡ್ತಾರೆ. ಹ್ಞೂ ಕೇಳ್ತಾರಲ್ಲ, ಆವಾಗ ಇವ್ರಿಗೆ ಹೇಳ್ತಾ ಇದ್ದೀನಿ ನಾನು. ಹ್ಞೂ ನೀವೆಲ್ಲ ಮಾಡಿಸ್ಕೊಂಡು ನಿಮ್ಮ ಅಣ್ಣನ ಕಡೆಯಿಂದನ ಎಲ್ಲ ಮಾರ್ಕೊಂಡು ಏ ಹಿಂಗಾತು ಅಂತೇಳಿ ಏನೋ ಒಂದು ಹೇಳಿ ನಿಮ್ಮ ಅಣ್ಣಗೂ ಗೊತ್ತಾಗಲ್ಲ ಅಂತೇಳಿ ಹೇಳ್ತಾ ಇದ್ದೀನಿ. ಏ ಅವ್ರಿಗೂ ಒಂದಿಟ್ಟು ಮನೆ ಪನೆ ಮಾಡ್ಕೊಂಬ್ಲಿ ಬಿಡ್ರಿ. ಹ್ಞೂ ಹ್ಞೂ ಒಂದು ಹತ್ತು ಹದಿನೈದು ಲಕ್ಷದೊಂದು ಮನೆ ಮಾಡ್ಕೊಂಬ್ಲಿ ಅವರು.
ಅದೇ ನಾವೇ ಕಟ್ಟಿಸ್ಕೊಡ್ಬೇಕು ಅಷ್ಟೇ ಕಣಮ್ಮ. ಹ್ಞೂ ನಾವೊಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಒಂದು ಮೂವತ್ತು ಲಕ್ಷದ ನಾವೊಂದು ಮನೆ ಕಟ್ಕೊಂಡು ನಾವು ಇನ್ನು ಉಳ್ದಿರೋದೆಲ್ಲನ ನಾವೇ ಮಾಡ್ಕೋಬೇಕಷ್ಟೇ. ಹ್ಞೂ ಈಗ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಅಂದರೆ ನಮಗೆ ಮನೆ ಆಗುತ್ತೆ ಡಬಲ್ ಬೆಡ್ರೂಮು ಅಂತ ಹೇಳಿ. ಇವತ್ತು ಅವ್ರಿಗೆ ಸಾಕು ಒಂದು ಹತ್ತು ಲಕ್ಷ ರೂಪಾಯ್ದು ಒಂದು ಸೀಟ್ ಹಾಕಿ ಕೊಟ್ರು ಸಾಕು. ಹ್ಞೂ ಅದಕ್ಕಿನ್ನೇನು ಗೊತ್ತಾಗಲ್ಲ, ತಿಳುವಳಿಕೆ ಇಲ್ಲ ಏನಿಲ್ಲ. ನಾವು ಒಂದು ಸ್ವಲ್ಪ ಸ್ಟ್ಯಾಂಡರ್ಡಾಗಿ ಕಟ್ಕೊಡ್ತೀವಿ, ಅವ್ರಿಗೊಂದು ಸ್ವಲ್ಪ ಸಿಂಪಲಾಗಿ ಮಾಡಿಕೊಟ್ಟು ಹಿಂಗೆ ಅದಕ್ಕೂ ಇದಕ್ಕೂ ಖರ್ಚಾಯಿತು ಅಂತೇಳಿ ಸುಳ್ಳು ಹೇಳಿ ನೋಡಿ ಅನ್ಬೇಕಷ್ಟೇ. ಹ್ಞೂ ಉಳ್ದಿರೋದೆಲ್ಲ ನಾವು ಬಳಸ್ಕೋಬೇಕೆಲ್ಲ ಬಿಸ್ನೆಸ್ ಮಾಡೋಕ್ಕೆ. ಇವಳೇನಾದರೂ ಅದು ಹೊಸ ಹೊಸ ಬಿಸ್ನೆಸ್ ಮಾಡೋಣ ಅಂತ ಹೇಳ್ತಾ ಇದ್ದಾಳೆ, ನೋಡಬೇಕು.
ಆದಾಯ ಬರಮ ಅಂಥದ್ದು ಮಾಡ್ಕೋಬೇಕು. ಹ್ಞೂ ಸುಮ್ಮನೆ ಈಗ ಬಂಡವಾಳ ಹಾಕಿದ್ಕೊನು ಅದಾಗ ಆದಾಯ ಆಯ್ತಾ ಅಂತೀವಪ್ಪ ಅಮ್ಮಂಗಿರ್ಬೇಕು. ಹ್ಞೂ ಹಂಗೆ ಅಮ್ಮಂಗಿದ್ರೆ ಮಾತ್ರ ಮಾಡಬೇಕು, ಆದಾಯ ಬರಂಗಿರ್ಬೇಕು. ಯಾವ ಕೆಲಸ ಮಾಡಿರೋನು ನಾವು ಅದ್ರಾಗೆ ಆದಾಯ ಎಂಬುದು ನೋಡ್ಬೇಕು. ಆದಾಯ ಎಂಬುದು ಇದ್ದರೆ ಮಾತ್ರ ಮಾಡಬೇಕಿಲ್ಲ ಅಂದ್ರೆ ಮಾಡಕ್ಕೆ ಹೋಗ್ಬಾರ್ದು. ಹ್ಞೂ ಲಾಸ್ ಆಗುತ್ತೆ ಅಂಬೋದಾದ್ರೆ ಯಾವ ಕೆಲಸನೂ ಮಾಡಕ್ಕೆ ಹೋಗ್ಬಾರ್ದು. ಅಂತ ಕೆಲಸ ಮಾಡ್ಬೇಕು, ಲಾಭ ಬರೋ ಅಂಥದ್ದು. ಹ್ಞೂ ಒಳ್ಳೆ ಚೆನ್ನಾಗಿ ನಮ್ಗೆ ಆದಾಯ ಬರುತ್ತಪ್ಪ ಅಂಬ ಅಂತ ಕೆಲಸನ ಮಾಡ್ಬೇಕು ನಾವು ಯಾವತ್ತೂ. ಅದೇ ಈ ಹೊಲ ಎಲ್ಲ ಮಾಡಿಬಿಟ್ಟು ಮಾಡ್ಕೋಬೇಕಣತ್ತೆ, ಏನಾದರೂ ಮಾಡ್ಕೊಂತೀವಿ. ಒಟ್ಟಿನಲ್ಲಿ ಅವೆರಡಕ್ಕೂ ತಿಳುವಳಿಕೆ ಇಲ್ಲ, ನಾವು ಬುದ್ ಮುಂದುವರಿಯೋದು ನೋಡ್ಬೇಕಷ್ಟೇ. ಅವ್ರಿಗೆ ಗೊತ್ತಾಗಲ್ವಲ್ಲ, ಇಷ್ಟ ಅಷ್ಟ ಅವ್ರಿಗೂ ಒಂದಿಷ್ಟು ನೋಡ್ಕೊಂಡು ಒಂದಿಷ್ಟು ಏನಾದರೂ ಕೊಡೋದು. ಹಾಂ ಅದೇ ಒಂದು ಒಂದಿಷ್ಟು ಸೀಟಿನ ಮನೆ ಒಂದು ಕಟ್ಕೊಡೋದು, ಏನಾದ್ರೂ ಜೀವನಾಂಶಕ್ಕೆ ನಾವು ಮಾಡ್ಕೊಂಡಿರ್ತೀವಲ್ಲ ಅದ್ರಾಗ ಏನಾದರೂ ಚೆನ್ನಾಗಿ ಆದಾಯ ಬಂದರೆ ರೇಷನ್ ಗಿಷನ್ ಏನಾದ್ರೂ ತಂದ್ಕೊಡೋದು, ಒಂದೆರಡು ತರಕಾರಿ ತಂದ್ಕೊಡೋದು ಏನೋ ಮಾಡೋದು. ಈಗ ಅವ್ರು ತಗೊಂಡಿರ್ತೀವಲ್ಲ, ಅವ್ರು ತಗೊಂಡಿರೋ ಋಣಕ್ಕೆ ಅದು ಏನಾನ ಮಾಡಿಕೊಟ್ಟು ಋಣ ತೀರ್ಸೋದಷ್ಟೇ. ಹ್ಞೂ ಇನ್ನೇನು ಮಾಡೋದು, ಅವಳಿಗಂತೂ ಗೊತ್ತಾಗಲ್ಲ ಕಾಣತ್ತೆ. ಹ್ಞೂ ತಿಕ್ಲಿ ಅಂದರೆ ತಿಕ್ಲಿ.
ಬಾ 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 ಇಷ್ಟೊಂದೆಲ್ಲ ಮೋಸ ಮಾಡ್ತಾ ಇದ್ದಾರೆ ಇವರು. ಹಾಂ ನಾನು ಕೇಳಿಸ್ಕೊಂಬತ್ಕಂತೂ ಪರವಾಗಿಲ್ಲ. ಹ್ಞೂ ಕೇಳಿಸ್ಕೊಂಬಿಲ್ಲ ಅಂದರೆ ಇವರಂತೆ ಆಡಿದರೆ ಏನು ಪಾಡು. ನಾನು ಇವಾಗ ಆಸ್ತಿ ಕೇಳಬೇಕು ಅಂತಿದ್ದೆ, ಕೇಳಲ್ಲ ಆಸ್ತಿ ಕೇಳಲ್ಲ ನಾನು. ಹ್ಞೂ ಕೇಳಲ್ಲ ಆಸ್ತಿನ, ಬೇಡ ಅಂತಲೇ ಹೇಳ್ತೀನಿ. ಹ್ಞೂ ಅಲ್ಲ ನೋಡಿ ಎಷ್ಟೆಲ್ಲ ಮೋಸ ಮಾಡ್ತಾಯಿದ್ದಾರೆ ಇವರು. ಅಬ್ಬಾ ಅಬ್ಬಾ ಎಂತೆಂಥ ಜನ ಇರ್ತಾರಪ್ಪ. ಹ್ಞೂ ಇರಲಿ, ಇಲ್ಲ ಇದನ್ನೊಂದು ಹೊಟ್ಟೆ ಕಿಕ್ಕೊಂಡು ಇರ್ತೀನಿ. ಹ್ಞೂ ಹೋಗ್ತೀನಿ ನಾನಿವಾಗ, ಹೋಗಿ ಅದೃಷ್ಟನ ಹತ್ರ ಮಾತಾಡ್ತೀನಿ. ಹ್ಞೂ ಅದೃಷ್ಟನ ಹತ್ರ ಮಾತಾಡಿ ಆಮೇಲೆ ಇದು ಮಾಡ್ತೀನಿ. ಸದ್ಯಕ್ಕೆ ಏನು ಮಾತಾಡಲ್ಲ, ಅದೃಷ್ಟನ ಹತ್ರ ಮಾತಾಡ್ತೀನಿ ಇವಾಗ ಹೋಗ್ಬಿಟ್ಟು ಅದೃಷ್ಟನ ತಾಯಿ.
ಆಸ್ತಿ ಇವತ್ತು ಮಾತಾಡ್ತೀವಿ. ಹ್ಞೂ ಬಂದವ್ರೆ ರಾತ್ರಿ ಇಲ್ಲ ಉಳ್ಕೊಂಡಿದ್ರು, ಚಿಕನ್ ಸಾರು ಮಾಡಿದ್ರಿ, ಚಿಕನ್ ಸಾರು ಉಂಡ್ರು ರಾತ್ರಿ ಮಾಡ್ತಿ ಅಂದಿಟ್ಟು ಎಣ್ಣೆ ಹಾಕೊಂಡಿದ್ದ, ಅದಕ್ಕೆ ಏನು ಮಾತಾಡೋಕೆ ಹೋಗಲಿಲ್ಲ. ಅದಕ್ಕೆ ಇವಾಗ ಮಾತಾಡ್ತೀವಿ. ಹ್ಞೂ ಇವಾಗ ಮಾತಾಡ್ಬಿಟ್ಟು ನಾವು ಆಸ್ತಿ ಮಾಡಿಸ್ಕೊಂತೀವಿ. ಹ್ಞೂ ಮಾಡಿಸ್ಕೊಂಡು ಹೆಂಗ ಅಂತ ನೆಮ್ಮದಿಗೆಲ್ಲ ಮಾಡ್ಕೊಂಡು ಮನೆಗಿನೇ ಮಾಡ್ಕೊಂಡು ನೆಮ್ಮದಿಗಿರೋದು ನೋಡ್ತೀವಿ. ಹ್ಞೂ ಅಷ್ಟೇ. ಹತ್ತು ಎಕರೆ ಹೊಲ ಐತೆ, ಅದಕ್ಕಾಗಿ ಪಾಟ್ ಬೀಳೋದಷ್ಟೇ. ಹ್ಞೂ ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.